ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಹುಬ್ಬಳ್ಳಿ ಮಂಡಕ್ಕಿ ಅಂತ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿರಿ, ಅರಿಶಿನ, ಖಾರ ಪುಡಿ, ಉಪ್ಪು, ಬೆಳ್ಳುಳ್ಳಿ, ಕರಿಬೇವು, ಶೇಂಗಾ, ಪುಟಾಣಿ, ಪುಟಾಣಿ ಹಿಟ್ಟು, ಆಮೇಲೆ ಜೀರಿಗೆ, ಸಾಸಿವೆ, ಸಕ್ಕರೆ ಪುಡಿ, ಆಮೇಲೆ ಒಂದು 4 ಲೀಟ್ರು ಚುರುಮರಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಈ ಚುರುಮರಿಗೆ ಒಂದು 2 ಸ್ಪೂನು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಚುರುಮರಿನ ಎಣ್ಣೆ ಹಚ್ಚುವಂಗೆ ಕಲಸ್ಕೊಳ್ಳೋಣ. ಭಾಳ ಹತ್ತಿಕ್ಕಿ ಇದು ಮಾಡಬೇಡ್ರಿ, ಸುಮ್ಮನೆ ಕೈಲಿ ಎಲ್ಲ ಚುರುಮರಿಗೂ ಎಣ್ಣೆ ಹತ್ತಬೇಕು, ಆ ಥರ ಕೈ ಆಡಿಸ್ಕೊಳ್ರಿ. ನೋಡಿರಿ, ಈ ಥರ ಮಾಡ್ಕೋಬೇಕು. ಈಗೆಲ್ಲ ಕತ್ಕೊಂಡೈತಲ್ವ, ಇವಾಗ ಒಲೆ ಮೇಲೆ ಸಣ್ಣ ಉರಿ ಇಟ್ಕೊಂಬಿಟ್ಟು ಕೈ ಬಿಡ್ದಂಗೆ ಚುರುಮರಿನ ಕೈ ಆಡಿಸ್ತಾ ಇರಬೇಕು, ಹೊತ್ತಬಾರ್ದು ಚುರುಮರಿ, ಅಂದ್ರೆ ಭಾಳ ಬೆಳ್ಳಗಾಗ್ತವೆ. ನೋಡಿರಿ, ಹಿಂಗೆ ಕೈ ಆಡಿಸ್ತಾ ಇರಬೇಕು. ಆಮೇಲೆ ಒಂದು ಬಾಣಲಿಯಲ್ಲಿ ಎಣ್ಣೆ ಇಟ್ಕೊಂಬಿಟ್ಟು ಶೇಂಗಾದ ಕರ್ಕೊಳ್ಳೋಣ. ಚಟಪಟ ಅನ್ಬೇಕು ಶೇಂಗಾದ ಕಾಳು ಅಲ್ಲಿವರೆಗೂ ಮೀಡಿಯಮ್ ಉರಿ ಇಟ್ಕೊಂಡು ಕರ್ಕೋರಿ. ಕರ್ಕೊಂಬಿಟ್ಟು ಎಲ್ಲವನ್ನು ಕರ್ಕೊಂಡಿದ್ವು ಒಂದು ತೊಗೊಂಬಂದು ತೊಗೊಂಬಂದು ಎಲ್ಲ ಅದು ಮಂಡಕ್ಕಿಯಾಗನ ಹಾಕ್ಬೇಕು ನೀವು. ಅಂದ್ರೆ ಏನಾಗುತ್ತೆ ಗೊತ್ತಾ, ಈಗ ಅದು ಕರ್ದಿರೋದು ಸ್ವಲ್ಪ ಎಣ್ಣೆನೂ ಆಗಿರ್ಬೋದು, ಆಮೇಲೆ ಬಿಸಿಗೆ ಇನ್ನೂ ಕುರುಕುರು ಅಂತವೆ. ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಬೆಳ್ಳುಳ್ಳಿನೂ ಜೀರಿಗೆನೂ ಸಣ್ಣಗೆ ರುಬ್ಕೊಳ್ಳೋಣ. ಹಾಗೆ ಕರಿಬೇವು ಕರ್ಕೊಂಬಿಟ್ಟು ಅವನ್ನ ಹಾಕ್ಕೊಳ್ಳೋಣ. ಈಗ ನೋಡಿರಿ, ಅಬಡ ಜಬಡ ರುಬ್ಕೊಂಡಿದ್ದೀನಿ ನಾನು. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ನಲ್ವ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ರುಬ್ಕೊಂಡಿದ್ವಲ್ಲ ಜೀರಿಗೆ ಪುಡಿನೂ ಬೆಳ್ಳುಳ್ಳಿನ ಹಾಕ್ಕೊಂಬಿಟ್ಟು ಅದು ತಳ ಹಿಡಿಯುತ್ತೆ, ಬೆಳ್ಳುಳ್ಳಿ ನೈಸ್ ಮಾಡಿರ್ತೇವಲ್ವ, ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಂಬಿಟ್ಟು ಅದಕ್ಕೆ ಉಪ್ಪು ಅರಿಶಿನ ಹಾಕೋಣ. ಉಪ್ಪು ಅರಿಶಿನ ಹಾಕಿಬಿಟ್ಟು ಒಲೆ ಆಫ್ ಮಾಡಿರಿ. ಆಫ್ ಮಾಡಿಬಿಟ್ಟು ಖಾರ ಪುಡಿ ಹಾಕಿರಿ, ಅಂದ್ರೇ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿರಿ, ಈಗ ಹಾಕಿದೇವಲ್ವ, ಇದನ್ನು ತೊಗೊಂಬಂದು ಈಗ ಚುರುಮರಿಗೆ ಹಾಕಿ ಚೆನ್ನಾಗಿ ಕಲಸ್ಕೊಳ್ಳೋಣ. ಚುರುಮರಿ ಎಲ್ಲ ಏಕಾಗಬೇಕು. ನೋಡಿರಿ, ಈ ಕಲರ್ ಬಂದಿದಾವಲ್ವ, ಎಷ್ಟು ಹಗುರಾಗಿದಾವೆ ಗೊತ್ತಾ. ಈಗ ಇದಕ್ಕೆ ನಾವು ಸಕ್ಕರೆ ಪುಡಿ ಹಾಕ್ಕೊಳ್ಳೋಣ. ಸಿಹಿ ಸಿಹಿ ಖಾರ ಖಾರ ಆಗಬೇಕಲ್ವ, ಅದಕ್ಕೆ ಸಕ್ಕರೆ ಪುಡಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕೆಳಗ ಮ್ಯಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಪುಟಾಣಿ ಹಿಟ್ಟು, ಅಂದರೆ ಯಾಕೆ ಪುಟಾಣಿ ಹಿಟ್ಟು ಹಾಕಬೇಕು ಅಂದರೆ ಅದು ಎಣ್ಣೆ ತಿನ್ನುವಾಗ ಕೈಗೆಲ್ಲ ಎಣ್ಣೆ ಹತ್ತುತ್ತೆ. ಪುಟಾಣಿ ಹಿಟ್ಟು ಹಾಕಿದರೆ ನಮಗೆ ಕೈಗೆ ಎಣ್ಣೆ ಹತ್ತಲ್ಲ. ಎಷ್ಟು ಸೂಪರಾಗಿ ಬಂದಿದಾವಲ್ವಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನಮಸ್ಕಾರ.